Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ಮೇ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. 1 ಮೇ 2025 ಕಾರ್ಮಿಕರ ದಿನಾಚರಣೆ, 2 ಮೇ 2025 ಶ್ರೀ ಶಂಕರಾಚಾರ್ಯರ ಜಯಂತಿ. ಈ ವಾರದಲ್ಲಿ ಬಹಳ ಮುಖ್ಯವಾಗಿ ದೇವಗುರು, ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ ಗುರು ಸಂಚಾರದಿಂದ ತುಲಾ ರಾಶಿಯವರಿಗೆ ಗುರುಬಲ ಆರಂಭ ಆಗುತ್ತೆ. ರಾಹುಕೇತುಗಳು ಕೂಡ ಈ ತಿಂಗಳಲ್ಲಿ ರಾಶಿ ಪರಿವರ್ತನೆ ಆಗ್ತಾರೆ. 6 ಮೇ 2025 ನಿಮಗೆ ಬುಧ ಭಾಗ್ಯಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ಸಪ್ತಮ ಭಾವಕ್ಕೆ, ಅಂದ್ರೆ ಮೀನರಾಶಿಯಿಂದ ಮೇಷರಾಶಿಗೆ ಬುಧ ರಾಶಿ ಪರಿವರ್ತನೆ. ಎಷ್ಟು ಗಂಟೆಗೆ? ರಾತ್ರಿ 4:08ಕ್ಕೆ ರಾಶಿ ಪರಿವರ್ತನೆ ಆಗ್ತದೆ. 14 ಮೇ 2025 ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ರಾತ್ರಿ 12:12ಕ್ಕೆ. ಹಾಗಾದ್ರೆ ಗುರುಬಲ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ? 14 ಮೇ 2025ರಿಂದ ದೇವಗುರು ಬೃಹಸ್ಪತಿ ರಾತ್ರಿ 10:36ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. 18 ಮೇ 2025 ರಾಹು ಪೂರ್ವಪಾದ ನಕ್ಷತ್ರಕ್ಕೆ, ಕೇತು ಉತ್ತರ ನಕ್ಷತ್ರಕ್ಕೆ. ಅಂದ್ರೆ ಯಾವಾಗ್ಲೂ ಕೂಡ ಇವರು ಅಪ್ರದಕ್ಷಿಣಾಕಾರ, ಇಂಗ್ಲಿಷಲ್ಲಿ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್, ಮೀನರಾಶಿಯಿಂದ ಕುಂಭರಾಶಿಗೆ. ಆಮೇಲೆ ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿ, ಉತ್ತರ ಫಾಲ್ಗುಣಿ ಅಥವಾ ಉತ್ತರ ನಕ್ಷತ್ರ ಸಂಚಾರ ಆಗ್ತಾರೆ. ರಾಹು ಕೇತುಗಳು ರಾತ್ರಿ 10:36ಕ್ಕೆ ಅಲ್ಲ, ಸಾಯಂಕಾಲ 5:08ಕ್ಕೆ ರಾಹು ಕೇತುಗಳು ರಾಶಿ ಪರಿವರ್ತನೆ ಆಗ್ತಾರೆ. ಹಾಗಾದ್ರೆ ಗುರುಬಲ ಬರೋದ್ರಿಂದ ತುಲಾ ರಾಶಿಯವರಿಗೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಅಂದ್ರೆ ಭಾಗ್ಯಸ್ಥಾನ, ಭಾಗ್ಯಸ್ಥಾನ ಅಂದ್ರೆ ಅದೃಷ್ಟ, ನಿಮ್ಮ ಅದೃಷ್ಟ ಓಪನ್ ಆಗುತ್ತೆ. ಇಷ್ಟು ದಿವಸ ತುಂಬಾ ಕಷ್ಟಪಟ್ಟಿದ್ದೀರಾ ತುಲಾ ರಾಶಿಯವರು, ಗುರುಬಲ ಇರಲಿಲ್ಲ. ಗುರುಬಲ ಏನಕ್ಕೆ ನೋಡಲಾಗುತ್ತೆ? ವಿವಾಹ ಆಗೋದಕ್ಕೆ, ಸೈಟ್ ತಗೊಳ್ಳೋದಕ್ಕೆ, ಗೃಹ ಪ್ರವೇಶ ಮಾಡೋದಕ್ಕೆ, ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ನಾವು ಗುರುಬಲವನ್ನ ನೋಡ್ತೀವಿ. ರಾಜಕಾರಣಿಗಳು ಅಧಿಕಾರ ಪಡೆಯೋದಕ್ಕೆ ಅಂತಹ ಗುರುಬಲ ತುಲಾ ರಾಶಿಯೊಳಗೀಗ ಪ್ರಾಪ್ತಿಯಾಗ್ತದೆ. ಇಷ್ಟು ದಿವಸ ಗುರು ಅಷ್ಟಮದಲ್ಲಿದ್ದ, ಈಗ ಭಾಗ್ಯ ಸ್ಥಾನವನ್ನ ಓಪನ್ ಮಾಡ್ತಾನೆ. ಗುರು ಬಂದಾಗ ಏನಾಗುತ್ತೆ? ದೇವರು ಮನೆ ಮುಂದೆ ಬಂದಾಗ ನಾವು ತೊಳಿತೀವಿ, ಕ್ಲೀನ್ ಮಾಡ್ತೀವಿ, ಹೂವು ಹಣ್ಣು ಎಲ್ಲ ಕೂಡ ಶುಭ ಪದಾರ್ಥಗಳನ್ನ ಇಟ್ಟು ದೇವರಿಗೆ ಪೂಜೆ ಮಾಡ್ತೀವಿ. ಹಾಗೆ ಗುರು ನಿಮ್ಮ ಭಾಗ್ಯ ಸ್ಥಾನಕ್ಕೆ ಬಂದಾಗ ಏನಾಗುತ್ತೆ? ಅದೃಷ್ಟ ಅನ್ನೋದು, ಅದೃಷ್ಟ ಅಂದ್ರೆ ಏನು ಅಂತ ನಿಮ್ಗೆ ಪ್ರಶ್ನೆ ಇರುತ್ತೆ. ಸ್ವಲ್ಪ ಎಫರ್ಟ್ ಹಾಕಿದ್ರೆ ಹೆಚ್ಚು ಲಾಭ ಕೊಡುವಂಥದ್ದೇ ಅದೃಷ್ಟ. ಮನಸ್ಸು ಸರಿಯಾಗಿ ನಿರ್ಣಯ ಮಾಡುತ್ತೆ, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು. ದೈವ ಬಲ ಪ್ರಾಪ್ತಿಯಾಗುವಂಥದ್ದು, ಗುರುಗಳ ಆಶೀರ್ವಾದ ಪ್ರಾಪ್ತಿಯಾಗುವಂಥದ್ದು. ನಾನು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ, ನಿಮ್ಮ ಪ್ರೊಫೆಸರ್ಸು ನಿಮ್ಮ ಬಗ್ಗೆ ಒಳ್ಳೆ ಭಾವನೆಯಿಂದ ಒಳ್ಳೆ ಮಾರ್ಕ್ಸ್ ಕೊಡುವಂಥದ್ದು. ಹೀಗೆ ನಿಮಗೆ ಗುರುಬಲ ಪ್ರಾಪ್ತಿಯಾಗತ್ತೆ ತುಲಾ ರಾಶಿ ಜಾತಕರಿಗೆ. ಸರ್ಕಾರದಿಂದ ಪ್ರಶಂಸೆ ಮತ್ತು ಸನ್ಮಾನಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ತಾವು ಮಾಡುವಂತಹ ಎಲ್ಲಾ ಕೆಲಸಗಳಲ್ಲೂ ಕೂಡ ಯಶಸ್ವಿಯಾಗ್ತೀರಿ, ಹೆಸರುವಾಸಿಯಾಗ್ತೀರಿ. ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಮತ್ತೆ ನಿಮ್ಮ ಜನಪ್ರಿಯತೆ ಕೂಡ ಹೆಚ್ಚಾಗುತ್ತೆ. ಯಾರ್ಯಾರು ಯೂಟ್ಯೂಬ್ ಮಾಡ್ತಾ ಇರ್ತೀರಾ, ಇನ್ಸ್ಟಾಗ್ರಾಮ್ ಮಾಡ್ತಾ ಇರ್ತೀರಾ, ನಿಮಗೆಲ್ಲ ಜನಪ್ರಿಯತೆ ಕೂಡ ಬೇಕು, ಅದೆಲ್ಲ ಪ್ರಾಪ್ತಿಯಾಗುತ್ತೆ. ಮನೆ, ಕಟ್ಟಡ, ಆಸ್ತಿಗಳು ಮಾಡ್ತೀರಾ, ಉತ್ತಮ ಆಹಾರ ಪ್ರಾಪ್ತಿಯಾಗುತ್ತೆ. ಗುರುಬಲದ್ದೇ ಸಪರೇಟ್ ವಿಡಿಯೋ ಮಾಡ್ತೀನಿ. ಇದು ತಿಂಗಳ ಭವಿಷ್ಯ ಆಗಿರೋದ್ರಿಂದ ಬೇರೆ ಬೇರೆ ಗ್ರಹಗಳದ್ದು ಕೂಡ ಫಲಗಳನ್ನು ಹೇಳಬೇಕಾಗುತ್ತೆ. ರಾಹುಕೇತುಗಳದ್ದು ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿದ್ರೆ, ನೋಟಿಫಿಕೇಶನ್ ಬೆಲ್ ಅನ್ನೋದು ಒತ್ತಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ನಾನು ಹಾಕುವಂಥ ವಿಡಿಯೋ ನಿಮಗೆ ಬೇಗ ಬಂದು ತರುತ್ತೆ. ನೆಕ್ಸ್ಟ್ ಬರುವಂಥ ವಿಡಿಯೋಗಳೇ ರಾಹುಕೇತುಗಳ ರಾಶಿ ಪರಿವರ್ತನೆ ಮತ್ತು ಗುರುವಿನ ರಾಶಿ ಪರಿವರ್ತನೆ. ಹಾಗಾದರೆ ನಿಮಗೆ ಗುರುಬಲ ತುಲಾ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಆಮೇಲೆ ಸೂರ್ಯ ರಾಶಿ ಪರಿವರ್ತನೆ ಆಗ್ತಾನೆ, ಬುಧ ರಾಶಿ ಪರಿವರ್ತನೆ ಆಗ್ತಾನೆ, ಕೇತು ಕೂಡ ನಿಮಗೆ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಕೇತು ಅಂದ ತಕ್ಷಣ ಇವರೆಲ್ಲ ಪಾಪಗ್ರಹಗಳು, ಮೋಕ್ಷಕ್ಕೆ ಕಾರಕ, ರಾಹುಗೆ ವಿರುದ್ಧವಾದಂತಹ ಫಲವನ್ನು ಕೊಡುವಂತನು. ಆದರೆ ಕೇತು ನಿಮಗೆ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಆಧ್ಯಾತ್ಮಿಕ ಜ್ಞಾನ, ಪ್ರಾಥಮಿಕ ಗ್ರಂಥಗಳ ಅಂದ್ರೆ ಧಾರ್ಮಿಕ ಗ್ರಂಥಗಳು, ಪುರಾಣಗಳು, ಉಪನಿಷತ್ತುಗಳ ಜ್ಞಾನ ನಿಮಗೆ ಪ್ರಾಪ್ತಿಯಾಗುವಂಥದ್ದು. ಕಾನೂನು ಬಾಹಿರ ಕೆಲಸಗಳಿಂದ ಲಾಭ, ಅಂದ್ರೆ ಜೂಜಾಟ, ಕ್ಯಾಸಿನೋ, ಹಾರ್ಸ್ ರೈಡಿಂಗ್ ಇದರಿಂದೆಲ್ಲ ಲಾಭ ಆಗುತ್ತೆ. ಶತ್ರುಗಳನ್ನ ನಾಶ ಮಾಡ್ತೀರಿ. ಎಲ್ಲಾ ರೀತಿಯ ವೈಭವವನ್ನ ತುಲಾ ರಾಶಿ ಜಾತಕರು ಅನುಭವಿಸುವ ಸಾಧ್ಯತೆಗಳಿದೆ. ಯಾಕೆಂದ್ರೆ ರಾಹುಕೇತುಗಳು 18 ವರ್ಷಕ್ಕೆ ಒಂದು ಸಲ ಈಗ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರುವಂಥದ್ದು. 1.5 ವರ್ಷ ಬೇಕು, 18 ತಿಂಗಳು ಬೇಕು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗುತ್ತೆ. ದೇವಗುರು ಬೃಹಸ್ಪತಿ 1 ವರ್ಷ ಬೇಕು. ಈಗ ಮಿಥುನ ರಾಶಿಗೆ ಬರಕ್ಕೆ ಟೋಟಲ್ 12 ವರ್ಷ ಆಗಿದೆ ನೋಡಿ. ಈಗ ನಿಮಗೆ ಗುರುಬಲವನ್ನ ಕೊಡ್ತಾನೆ. ಗುರು ಮತ್ತು ಕೇತು ಕೂಡ ಮೋಕ್ಷಕಾರಕ, ನಿಮಗೆ ಅನುಕೂಲವನ್ನ ಮಾಡ್ತಾನೆ. ಹಾಗಾದ್ರೆ ಬುಧ ಭಾಗ್ಯಾಧಿಪತಿ, ವ್ಯಯಾಧಿಪತಿ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ವಿವಾಹ ಜೀವನದಲ್ಲಿ ಏರುಪೇರುಗಳಿರುತ್ತೆ, ಎಚ್ಚರ. ಪ್ರಯಾಣಗಳಲ್ಲಿ ಸ್ವಲ್ಪ ನಷ್ಟ ಆಗ್ಬೋದು, ಚರ್ಮ ವ್ಯಾಧಿಗಳು ಬರ್ಬೋದು, ಅನೇಕ ವಿಧವಾದ ವ್ಯಾಧಿಗಳು. ಅಥವಾ ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಗೆ ತೊಂದರೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಗೆ ತೊಂದರೆ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಬುಧ ಮತ್ತೆ ಶುಕ್ರ ಆರನೇ ಮನೆಯಲ್ಲಿದ್ದಾಗ ಸ್ತ್ರೀಯಿಂದ ಸಂಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ಫ್ಯಾಷನ್ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿಗಳಲ್ಲಿ ನಷ್ಟವನ್ನ ಅನುಭವಿಸ್ಬೇಕಾಗತ್ತೆ. ಸಾಲಗಾರರ ಕಾಟವನ್ನ ನೀವು ಅನುಭವಿಸ್ಬೇಕಾಗುವಂತ ಪರಿಸ್ಥಿತಿ ಉದ್ಭವ ಆಗುವ ಸಾಧ್ಯತೆ ಇದೆ. ರಾಹು ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾರ್ಯಾರು ಪ್ರೆಗ್ನೆನ್ಸಿ ಇರುತ್ತೆ, ಮಕ್ಕಳಾಗಕ್ಕೆ ನಿಧಾನ ಆಗ್ಬೋದು, ತೊಂದರೆಗಳಾಗ್ಬೋದು, ಅಥವಾ ಮಕ್ಕಳಿಗೆ ಕಂಟಕ ಉಂಟಾಗ್ಬೋದು. ಅವಾಗ ನಿಮಗೆ ಕರೆಕ್ಟಾಗಿ ಪ್ರಿಡಿಕ್ಷನ್ ಬೇಕು ಅಂದಾಗ ಇದು ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರಿಸ್ಬೇಕಾಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥದ್ದೇ ನನ್ನ ಉದ್ದೇಶ. ಆದರೆ ಗ್ರಹಗಳು ಏನು ಫಲ ಕೊಡ್ತಾರೆ, ಯಾವ ಗ್ರಹ ಶುಭ ಕೊಡ್ತಾರೆ, ಯಾವ ಗ್ರಹ ಅಶುಭ ಕೊಡ್ತಾರೆ, ಅದು ಹೇಳುವ ನನ್ನ ಕರ್ತವ್ಯದಿಂದ ನಿಮಗೆ ಅಶುಭ ಫಲಗಳು ಕೂಡ ಹೇಳ್ಬೇಕಾಗತ್ತೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಶುಭ ಫಲಗಳು ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.